ಮಾವಿನಕಾಯಿ, ಹಲಸಿನಕಾಯಿ, ನಮಗೆ ಏನು ಸಹಜ ಇದೆಯೋ ಅವುಗಳನ್ನು ಹೆಚ್ಚೆಚ್ಚು ತಿನ್ನಬೇಕು. ಮತ್ತು ಬೇಕಾಗುವಂಥದ್ದನ್ನು ನಾವು ಬೆಳ್ಕೊಳ್ಬೇಕು, ಅದ್ರ ಸಲುವಾಗಿ ಶ್ರಮ ಕೊಡೋದನ್ನು ಕಲಿಬೇಕು. ಶುದ್ಧ ಎಣ್ಣೆ ಬಳಸ್ಕೊಂಡು ಇಡೀ ದೇಹಕ್ಕೆ ಚಳಿಗಾಲದಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿಕೊಂಡು ಬಿಸಿ ನೀರಿನಲ್ಲಿ ಸ್ನಾನ ಮಾಡಬೇಕು. ತಣ್ಣೀರ ಬಿಸಿನೀರ ಅಂತ ಕೇಳಬೇಡಿ, ಬಾಡಿಗೆ ತ ಬಿಸಿ ನೀರು, ತಲೆಗೆ ಉಗುರು ಬೆಚ್ಚಗಿನ ನೀರು ಬಳಸಿ ಸ್ನಾನ ಮಾಡಿ. ದೇಹಕ್ಕೆ ವ್ಯಾಯಾಮ ಇರಬೇಕು. ಹೌದು, ಯೋಗಾಭ್ಯಾಸ ಮಾಡಿ. ಬೆಳಗ್ಗೆ ಹೊತ್ತು ಬೇಗ ಎದ್ಕೊಂಡು ಬೇರೆ ಥರದ ವ್ಯಾಯಾಮಗಳನ್ನೆಲ್ಲ ಮಾಡಿ. ಮತ್ತು ಕೆಲವರು ಇರ್ತಾರೆ, ಏನು ಮಾಡ್ತೀಯ ಮೇಡಮ್, ಹತ್ತು ಕಿಲೋಮೀಟ್ರ್ ನಡೀತೇನೆ, ಬೆಳಿಗ್ಗೆ ಆರು ಗಂಟೆಗೆ ಎದ್ದು ವಾಕಿಂಗಿಗೆ ಹೋಗ್ತೇನೆ, ಹತ್ತು ಕಿಲೋಮೀಟ್ರ್ ನಡೀತೇನೆ ಅಂತಾರೆ. ನಾನು ಅಷ್ಟಕ್ಕೆ ನಿಲ್ಲುವುದಿಲ್ಲ, ಮುಂದೆ ಅಂತೀನಿ. ಯಾಕೆಂದರೆ ಮುಂದಿದೆ ಬೇರೆ. ಮೇಡಮ್, ತಿಂಡಿ ತಿಂದುಬಿಟ್ಟು ಎರಡು ತಾಸು ಮಲಗ್ತೇನೆ, ಏನು ಪ್ರಯೋಜನ? ನಿಮ್ಮ ಮನೇಲಿ ಭಾಳ ಮಂದಿ ಮಾಡಲ್ವಾ ಅದನ್ನು? ಅಡುಗೆ ಮಾಡಿಬಿಟ್ಟು ಮಲಗ್ತೇನೆ, ತಿಂಡಿ ತಿಂದುಬಿಟ್ಟು ಮಲಗ್ತೇನೆ, ಮಧ್ಯಾಹ್ನ ಊಟ ಆದಮೇಲೆ ಮಲಗ್ತೇನೆ, ರಾತ್ರೌ ಜಾಗರಣಂ ರೂಕ್ಷಂ ಸ್ನಿಗ್ಧಂ ಪ್ರಸ್ವಪನಂ ದಿವ. ಹಗಲಿಗೆ ಮಲಗಿದ್ರೆ ಅಭಿಷ್ಯಂತಿ ಥರ ಎಲ್ಲ ರೋಗಗಳು ಹಗಲಿಗೆ ಮಲಗೋರಿಗೆ ಬರುತ್ತೆ. ಸ್ಥೌಲ್ಯ, ಕಫ, ಶೀತ, ನೆಗಡಿ ಹೆಚ್ಚಾಗೋದು, ತಲೆಭಾರ, ಸೈನುಸೈಟಿಸು, ಹೊಟ್ಟೆ ಬರೋದು, ಆಮೇಲೆ ಶಕ್ತಿ ಕುಂದೋದು. ನೋಡೋಕೆ ದಪ್ಪಗಿರ್ತಾರೆ, ಪಪಾಯ ಮರದ ಥರ, ಒಂದು ಗಾಳಿ ಬಂದರೆ ಲಟ್ ಅಂತ ಮುರಿದು ಬೀಳುತ್ತೆ. ಅದೇ ಥರ ದುಂಡು ದುಂಡಿಗಿರ್ತಾರೆ, ಹತ್ತು ಹೆಜ್ಜೆ ನಡೆಯೋಕ್ಕಾಗಲ್ಲ, ಏದುಸಿರು ಬರ್ತಾ ಇರುತ್ತೆ. ಆ ರೀತಿ ಆಗೋದು ಅದೇ ಕಾರಣಕ್ಕೆ. ಹಾಗಾಗಿ ಹಗಲು ನಿದ್ದೆಯನ್ನು ಮಾಡಬೇಡಿ, ವ್ಯಾಯಾಮ ಹಿತಮಿತವಾಗಿರಲಿ. ಮತ್ತು ಒಂದೇ ಸಾರಿ ಅತಿಯಾಗಿ ಮಾಡ್ಕೊಂಡು ಹೋಗಿ ಮಲ್ಕೊಂಡ್ಬಿಡೋದಲ್ಲ, ಇಡೀ ದಿನಲೂ ಪದೇ ಪದೇ ದಿನಕ್ಕೊಂದು ಮೂರ್ನಾಲ್ಕು ಸಾರಿ ಬೆವರು ಬರುವಷ್ಟು, ಅರ್ಧ ಶಕ್ತಿಯ ನಿಷೇವ್ಯಸ್ತು ಬಲಿಭಿಹಿ ಸ್ನಿಗ್ಧ ಭೋಜಿಭಿಹಿ ಅಂತ ವ್ಯಾಯಾಮ ಪ್ರಮಾಣ ಹೇಳಿದ್ರು. ಅಂದರೆ ಏನು ಮಾಡಬೇಕು? ಬೆವರು ಬರುವಷ್ಟು. ಅರ್ಧ ಶಕ್ತಿ ಅಂದರೆ ಹಣೆಯಲ್ಲಿ, ಬೆನ್ನು ಹುರಿಯಲ್ಲಿ, ಕಂಕುಳಲ್ಲಿ ಬೆವರು ಬರುವಷ್ಟು ಮಾಡಿದರೆ ಸಾಕು. ಆವಾಗ ಆವಾಗ ಬೆಳಿಗ್ಗೆ ಒಂದ್ಸಾರಿ ಯೋಗ ಮಾಡಿದೆ, ಬೆವರು ಬಂತು ನನಗೆ, ಹೊರಟೆ ಮನೆಗೆ ಅಂತ ಹೇಳಿ ಮಲಗೋದಲ್ಲ, ಇಡೀ ದಿನನೂ ಮಧ್ಯ ಮಧ್ಯೆ ಅಷ್ಟು ಕೆಲಸ ಆಗ್ತಿರ್ಬೇಕು. ನಮ್ಮ ಪ್ರತಿ ಕೆಲಸದಲ್ಲಿಯೂ ಆ ಒಂದು ಶುದ್ಧತೆಯನ್ನು, ಸ್ವಚ್ಛ ಅಂದರೆ ರಕ್ತ ಸ್ವಚ್ಛತೆ, ಅದು ಪದೇ ಪದೇ ನೀವು ಆ ರೀತಿ ಮಾಡಿದಾಗ ಐದೇ ಲೀಟರ್ ರಕ್ತ ನಮ್ಮ ಬಾಡಿಲಿರೋದು, ಅದೇ ಮತ್ತೆ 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 ಸರ್ಕ್ಯುಲೇಟರ್ ಆಗಿ ಫಿಲ್ಟರ್ ಆಗಿ ನ್ಯೂಟ್ರಿಷನನ್ನು ದೇಹಕ್ಕೆ ಕೊಡ್ತಾ ಇರುತ್ತೆ, ಶುದ್ಧವಾಗ್ತಾ ಇರುತ್ತೆ. ಹಾಗಾಗಿ ಅಷ್ಟು ಮಾಡಲೇಬೇಕು. ಹಾಗಾಗಿ ಪ್ರತಿದಿನವೂ ಕೂಡ ಆ್ಯಕ್ಟಿವ್ ಆಗಿರಬೇಕು. ಇನ್ನೊಂದು ಕೆಲಸ ಹೇಳುತ್ತೆ ನೆಕ್ಸ್ಟ್ ಇದು ಸ್ನಾನ ಆಯಿತು, ವ್ಯಾಯಾಮ ಮಾಡಿದ್ದೀವಿ, ವೃತ್ತಿ ಕೆಲಸಕ್ಕೆ ಹೋಗ್ಬೇಕು ನಾವು ಅಲ್ವಾ? ಹೇಗಿರಬೇಕು ಕೆಲಸ? ವೃತ್ತಿ ಚೈತನ್ಯ ರೂಪಿಣಿ. ಕೆಲಸ ಮಾಡ್ತಾ ಮಾಡ್ತಾ ಉತ್ಸಾಹ ಬರಬೇಕು, ಖುಷಿಯಾಗಿರ್ಬೇಕು, ಇನ್ನೊಂದಿಷ್ಟು ಮಾಡ್ತೀನಿ ಅನ್ನೋ ಭಾವದಲ್ಲಿ ಇರಬೇಕು ನಾವು ಕೊನೆವರೆಗೂ. ಅಯ್ಯೋ ಶಿವ, ಮಾಡಿ ಮಾಡಿ ಸಾಕಾಯ್ತು, ಅದೇ ಕೆಲಸ, ಅದೇ ಹಾಡು, ಅದೇ ರಗಳೆ, ಅದೇ ಇದು, ನಾನು ಮಾಡಲ್ಲ.
ಅಲ್ವಾ? ಸ್ಟ್ರೈಕ್ ಕೊಡ್ತೀವಿ, ಬೇಜಾರು ಮಾಡ್ಕೋತೀವಿ. ಅದೇ ನಮ್ಮ ಸೋಲಿನ ಮುಖ್ಯ ಕಾರಣ. ಎಲ್ಲೆಲ್ಲಿ ಎಲ್ಲೆಲ್ಲಿ ನಾವು ಬೇಜಾರಾಗ್ತೀವಲ್ಲ, ಚಿಂತಾ ಶೋಕ ಭಯಕ್ರೋಧೆ ಪಥ್ಯೇಪಿ ಭುಂಕ್ತೆ ನಪಾಕಮೇತಿ ಅಂತ ಮಾತಿದೆ. ನೀವು ಚಿಂತೆ, ಶೋಕ, ಭಯ, ಕ್ರೋಧ, ಸಿಟ್ಟಿನ ಭಾವದಲ್ಲಿ ಏನೇ ಪಥ್ಯ ಆಹಾರವನ್ನು ಸೇವನೆ ಮಾಡಿದರೂ ಕೂಡ, ಒಳ್ಳೆ ಆಹಾರ ಅಂತ ಸೇವನೆ ಮಾಡಿದರೂ ಕೂಡ ಅದೇನಾಗತ್ತೆ, ಸರಿಯಾಗಿ ಪಾಕ ಆಗೋದಿಲ್ಲ. ಆದ್ರಿಂದಾಗಿ ಆಹಾರವನ್ನು ತಯಾರು ಮಾಡುವಾಗಲೂ ಖುಷಿಯಾಗಿರಬೇಕು, ಆಹಾರ ಬಡಿಸುವಾಗ ತಿನ್ನುವಾಗ ಖುಷಿಯಾಗಿರಬೇಕು. ಏನೇ ಕೆಲಸ ಮಾಡಿದರೂ ಆ ಕೆಲಸ ನಮ್ಗೆ ಇನ್ನೊಂದಿಷ್ಟು ಎನರ್ಜಿಯನ್ನು ಕೊಡಬೇಕು. ಆ ರೀತಿ ಅದರಲ್ಲಿ ನಾವು ಇನ್ವಾಲ್ವ್ ಆಗಬೇಕು. ನೂರಕ್ಕೆ ನೂರು ಇನ್ವಾಲ್ವ್ ಆದಾಗ ಆ ರೀತಿ ಆಗತ್ತೆ. ನಾವೇನು ಮಾಡ್ತೀವಿ, ಅಯ್ಯೋ ಮಾಡಬೇಕಲ್ಲ, ಅಯ್ಯೋ ಇದೊಂದು ಮುಗಿಸ್ಬೇಕು, ಇರುವುದೇ ಯಾವಾಗಲೂ ನನಗೆ ಶಾಪ ಹಾಕ್ಕೊಂತ ಮಾಡ್ತೀವಿ. ಬೇಡ, ಅದು ಯಾವಾಗಲೂ ನಿಮ್ಗೆ ಇರುವುದೇ ಅಲ್ವಾ? ಖುಷಿ ಖುಷಿಯಾಗಿ ಅಚ್ಚುಕಟ್ಟಾಗಿ ಮಾಡಿ. ವಿಶ್ವೇಶ್ವರಯ್ಯನವರು ಹೇಳ್ತಾರೆ, ನೀನು ಬೀದಿಯ ಕಸ ಗುಡಿಸಿದರೆ ಜಗತ್ತಿನ ಅತ್ಯಂತ ಸ್ವಚ್ಛ ಬೀದಿಯನ್ನಾಗಿ ಮಾಡು ಅಲ್ವಾ? ನಾವು ಮಾಡೋ ಕೆಲಸವನ್ನ ಅಷ್ಟು ಪರ್ಫೆಕ್ಟಾಗಿ ಮಾಡೋಕ್ಕೆ ಪ್ರಯತ್ನ ಪಡೋಣ. ನಿತ್ಯ ಆಗ್ಲಿಕ್ಕಿಲ್ಲ ರೀ, ಇರಲಿ, ಅಭ್ಯಾಸ ಮಾಡ್ತಾ ಹೋಗೋಣ. ಅಭ್ಯಾಸ ಪ್ರಾಪ್ಯತೆ ಸಿದ್ಧಿ, ಒಂದೇ ದಿನ ಬರೋದಿಲ್ಲ. ಹಾಗಾಗಿ ಆ ರೀತಿ ಅಭ್ಯಾಸ ಮಾಡಿಕೊಂಡು ದಿನನಿತ್ಯ ವೃತ್ತಿ ಮಾಡೋದನ್ನು ಕಲಿಬೇಕು. ಆಮೇಲೆ ಊಟ, ಷಡ್ರಸೋಪೇತ ಭೋಜನಂ ಆರೋಗ್ಯಕರಾಣಾಂ ಶ್ರೇಷ್ಠಂ ಅಂತ ಹೇಳ್ತೀವಿ. ಆಹಾರದಲ್ಲಿ ಸಿಹಿ, ಹುಳಿ, ಕಾ ಉಪ್ಪು, ಖಾರ, ಕಟು, ಕಟು ಅಂದರೆ ಖಾರ, ಹಾಂ, ತಿಕ್ತ ಅಂದರೆ ಹಾಂ ಒಗರು, ಕಹಿ, ಇವು ಆರು ರಸಗಳು ಪ್ರತಿದಿನ ಇರಬೇಕು. ನಾವು ವಾರಕ್ಕೊಂದಿನ ಹಾಗಲಕಾಯಿ ಮಾಡಿದ್ರು ಮುಖ ಸಿಂಡ್ರಿಸ್ತೇವೆ. ಆದರೆ ಈ ಆರೂ ರಸಗಳು ಪ್ರತಿದಿನ ಇರಬೇಕು. ನೀವು ಪೂಜೆಯ ಸಮಯದಲ್ಲಿ ಬಟ್ಲಲ್ಲಿ ಇದರಲ್ಲಿ ಬಡಿಸೋದು ನೋಡಿದ್ದೀರಾ? ಭೋಜನ ಸಮಯದಲ್ಲಿ ಬಡಿಸ್ತೀವಿ, ಮೊದಲು ಪಾಯಸ ಇರುತ್ತೆ, ಬಾಳೆ ಅದನ್ನು ಫಸ್ಟ್ ತಿನ್ನಬೇಕು. ಆಮೇಲೆ ಅನ್ನ ಹೆಸರುಬೇಳೆ ತವ್ವೆ ಇರುತ್ತೆ. ಸಿಸ್ಟಮೆಟಿಕ್ ಆಗಿ ಉಣ್ಣೋದು ಅದನ್ನು ನೋಡಿದ್ದೀರಾ? ಅದು ಅತ್ಯಂತ ಶ್ರೇಷ್ಠ ಪದ್ಧತಿ. ಯಾರೋ ಒಬ್ಬರು ಇಬ್ಬರು ಅಲ್ಲ, ಇಡೀ ಜಗತ್ತು ಅದನ್ನು ಅಳವಡಿಸ್ಕೊಳ್ಬೇಕು. ನಿಮ್ಗೆ ಗ್ಯಾಸ್ಟ್ರಿಕ್ ಬರಬಾರ್ದು, ಹೊಟ್ಟೆ ಪ್ರಾಬ್ಲಮ್ ಆಗಬಾರ್ದು, ಸಮಸ್ಯೆ ಆಗಬಾರ್ದು ಅಂದರೆ ಅದನ್ನು ನೀವು ಅಳವಡಿಸ್ಕೊಳ್ಬೇಕು. ಬೇಕಿದ್ರೆ ನಿಮ್ಗೆ ಇನ್ನೂ ಸ್ಪಷ್ಟವಾಗಿ ಹೇಳ್ತೀನಿ, ಜಾತಿ ಎಲ್ಲೂ ಬರಬಾರ್ದು, ಆದರೂ ಬ್ರಾಹ್ಮಣರ ಮನೇಲಿ ಶ್ರಾದ್ದದ ಊಟ ಮಾಡ್ತಾರೆ, ಅಡುಗೆ ಮಾಡ್ತಾರೆ. ಪರ್ಟಿಕ್ಯುಲರ್ಲಿ ಮೊದಲು ಫಸ್ಟು ತುಪ್ಪ ಹಾಕ್ತಾರೆ, ಆಮೇಲೆ ಇಲ್ಲೆಲ್ಲ ಒಂದೊಂದೇ ಒಂದೊಂದೇ ಬಡಿಸ್ತಾರೆ. ಅದನ್ನು ಮಾಡೋದು ಹೀಗೆ ಅಂತಲೇ ಉಂಟು ಕಣ್ರಿ. ನಮ್ಮ ಇಬ್ಬಿಬ್ರು ಅತ್ತೆಯರು, ಅತ್ತೆಯ ಅತ್ ಅತ್ತಿಗೆಯರು ನಿಂತ್ಕೊಂಡು ನಮಗೆ ಕಲಿಸ್ತಾರೆ, ಹಿಂದ್ಗಡೆ ಜುಟ್ಟಿಡ್ದು. ಭಟ್ರಿಗೆ ಬಡಿಸೋದು ಅಂತಾನೆ ಒಂದು ಪದ್ಧತಿ ಶ್ರಾದ್ದದಲ್ಲಿ. ನಿಮಗೆಲ್ಲ ಬರಬೇಡಿ ನೀವು, ನಿಮಗೆಲ್ಲ ಬರುವುದಿಲ್ಲ ಶ್ರಾದ್ದದಲ್ಲಿ ಬಡಿಸೋಕ್ಕೆ ಅಂತಾನೆ. ಅದು ಬಡಿಸೋಕೆ ಬರೋರೇ ಬಡಿಸ್ಬೇಕು. ಅಂದರೆ ಅಷ್ಟು ಸಿಸ್ಟಮೆಟಿಕ್ ಆಗಿದೆ ಅದು. ಅಂದರೆ ಆ ರೀತಿಯೇ ಇರಬೇಕು. ಅದು ಅತ್ಯಂತ ಶ್ರೇಷ್ಠ ಪದ್ಧತಿ ಅಂತ ಆ ರೀತಿ ಇರೋದು. ಪ್ರತಿಯೊಬ್ಬರು ಕಲ್ತ್ಕೊಳ್ಬೇಕು, ಪ್ರತಿಯೊಬ್ಬರ ಮನೇಲಿ ಅದನ್ನು ಅಳವಡಿಸ್ಕೊಳ್ಬೇಕು. ಅಲ್ಲಿ ಇಂತಿಂಥ ಪದಾರ್ಥಗಳನ್ನು, ಅಂದರೆ ನಮ್ಮದಲ್ಲದ ಯಾವ ಆಹಾರವನ್ನು ಅಲ್ಲಿ ಬಳಸೋದೇ ಇಲ್ಲ. ಈ ನೆಲದ ಆಹಾರವೇ ಬಾಳೆ ದಿಂಡಿನ ಮೊಸರು ಬಜ್ಜಿಯೇ ಆಗಬೇಕಾದೀತು. ನಿಮಗಿಲ್ಲಿಲ್ಲ, ಅಮೇರಿಕಕ್ಕೆ ಹೋಗಿ ಆದರೂ ತರಬೇಕಾಗತ್ತೆ ಬಾಳೆ ದಿಂಡೇ ಬೇಕು ಇವತ್ತಿಲ್ಲಿಲ್ಲ ಅಂದ್ರೆ. ಯಾಕೆಂದರೆ ಅದು ಆ ಥರದ ಆಹಾರದ ಇದು.
ಇಲ್ಲೇ ಸಿಗುತ್ತೆ ಮೇಡಮ್.
ಅಲ್ಲ, ಹೌದು, ಇವತ್ತೆಲ್ಲ ಅರ್ಧಕ್ಕರ್ಧ ಅವೇರ್ನೆಸ್ ಬಂದುಬಿಟ್ಟಿದೆ, ಜನಗಳೆಲ್ಲ ಚೆನ್ನಾಗಿ ಕಲ್ತಿದ್ದಾರೆ.